ರಂಗಮ್ಮ, ರಂಗಜ್ಜಿ, ಬಾ ಕೂತ್ಕೊ ಬಾ. ಯಾಕೆ ಹಿಂಗೆ ನಿಂತ್ಕೊಂಡು ಅತ್ಲಾಗ ಹೋಗಿ ನಿಂತ್ಕೊಂಡಿದ್ಯಾ? ಬಾ. ಅದ್ಯಾಕೆ ಹಿಂಗೆ ಬಂದಾಳು ಮಾತಾಡಿಸ್ದಂಗೆ ಹಿಂಗೆ ನಿಂತಿದ್ಯಾ? ಒಳಕನ ಬಂದಂಗಲ್ಲ ಏನಲ್ಲ. ಇಲ್ಲಿ ದಾರಿಗೆ ನಿಂತ್ಕೊಂಡಿದ್ಯಾ? ಬಾ ಒಳಕ್ಕೆ. ಯಾಕೆ ಬಂದಿದ್ದೆ?
ಏನಿಲ್ಲ ಕಣೆ ಮಣಿ, ಏನೋ ಯಾರೋ ಒಂದು ವಿಷಯ ಮಾತಾಡ್ತಿದ್ರು, ಅದನ್ನ ಕೇಳೋಣ ಅಂತ ಬಂದೆ ಕಣೆ. ಹಾಂ, ಕುಕ ಮಾತಾಡೋಣ ಶಣವತ್ತು. ಅಲ್ಲ ಕಣೆ ಮಣಿ, ನಿಮ್ಮನ್ನು ಆ ಹುಡುಗ ನಮ್ಮ ಹುಡುಗಿನ ನಮ್ಮ ಸಂಬಂಧ ಇದ್ದಾಳಲ್ಲ, ಆಗ ಮುದ್ದೇನಹಳ್ಳಿದು ಆ ಹುಡುಗಿನ ಒಪ್ಪಿದಾನಂತಲ್ಲಿ ಬೆಂಗಳೂರಾಗಿದ್ದು ನೆನ್ನೆ ಮೊನ್ನೆ ಹೋಗಿದ್ದಾನೆ. ಇವನು ಎಂಥ ಕೆಲಸ ಮಾಡ್ಯಾನೆ ನೋಡಮ್ಮ, ಹೋಗಿ ದುಡ್ಕೊಂಡು ತಿಂಬಕ್ಕೆ ಅಂತ ಹೋಗು ಅಂತಂದ್ರೆ ಆ ಇರೋದೊಂದು ಪಿಳ್ಳೆ ಹಿಂಗೆ ಒಪ್ಪಿದಾನೆ ಅಂತಂದಂದ್ರು ಮದುವೆ ಮಾಡ್ಕೊಂತೀಯ ಅಂತೆ ಹಂಗಂತಂದಂತಿದ್ರು. ನಾನು ಕೇಳೋಣ ಅವಳನ್ನ ಅಂತಂದು ಹೇಳಿ ಬಂದಮ್ಮ. ನಿಜ ಏನಮ್ಮಣಿ?
ಉಂಕಣಜ್ಜಿ, ನಿಜ. ಹಂಗಂತಂದ ಅವನು ಕರ್ಕೊಂಡೋಗಿ ಮದುವೆ ಆಗ್ತೀನಿ ಅಂತಂದಂದ. ಬೇಡಪ್ಪ ಅಂತ ಕೆಲಸ ಮಾಡಬೇಡ, ಮದುವೆ ಮಾಡ್ಕೊಂಬ ಅಂತಂದು ಹೇಳಿ ನಾವು ಒಂದು ನಾಲ್ವರು ಹೋಗಿ ಮಾತುಕತೆ ಆಡ್ಕೊಂಡು ಬಂದಿದ್ದೀವಿ. ಮುಂದಿನ ತಿಂಗಳು ಮಾಡ್ಕೊಂಬನ ಅಂತಂದು ಹೇಳಿ ಹೇಳಿ ಬಂದಿದ್ದೀನಮ್ಮ.
ಅಲ್ಲ ಕಣೆ ಅಮ್ಮಣಿ, ನಿನ್ನ ವಯಸ್ಸಿನಾಗೆ ಇನ್ನ ಮೀಸೆನ ಕಪ್ಪತ್ತಿಲ್ವಲ್ಲೇ, ಈ ವಯಸ್ಸಿಗೇನೆ ಹುಡುಗಿರ್ಬೇಕೇನೆ? ಇನ್ನ ನಾಲ್ಕಾರು ದಿವಸ ದುಡ್ದು ತಂದಿಲ್ಲ ಏನಿಲ್ಲ ಕೊಡ್ತಾರೆ. ಈಗಲೇ ಮದುವೆ ಆಗ್ಬೇಕು ಅಂತಂದು ಹೇಳಿ ಈ ವಯಸ್ಸಿಗೆ ಏನೇ ಮದುವೆ? ಅದೆಂತದೇ ಅದೇನೋ ಒಂದು 25 ವರ್ಷ ವಯಸ್ಸನ ಆಗೋದು ಬೇಡ್ವಿ, ಅದೆಂತದ್ ಕಲ್ಸ್ಕೊಂಡವೆ ನಿಮ್ಮ ಹುಡುಗರು? ಒಂದಿಟ್ಟು ಬುದ್ಧಿ ಹೇಳಕ್ಕಾಗಲ್ವೇ?
ಅದೇ ನಾನು ಹೇಳಿ ಹೇಳಿ ರೋಸಿದ್ದೀನಿ, ಇಂಥ ನನ್ನ ಮಕ್ಕಳನ್ನ ಹೋಗಪ್ಪ ನಾಲ್ಕಾರು ದಿವಸ ದುಡ್ಕೊಂಬರ್ರಿ, ಏಟ ಮನೆ ಕಟ್ಟಿದ್ದು ಸಾಲ ಬಾಲ ಐತೆ ಎಲ್ಲ ತೀರಿಸಿ, ಈ ವಯಸ್ಸಿಗೆ ಏನು ಬೇಡ ಅಂತಂದೇಳಿ. ನಾವು ಈಗ ನೋಡು ಒಪ್ಪಿದವೆ, ಈಗ ಮಾಡ್ಕೊಂಬಂದಿದ್ರೆ ಹೆಂಗಾಗುತ್ತೆ? ಈಗ ನಾವು ಮಾಡಿರೂ ಹೋಗಿ ಆಗ್ತವೆ, ಮಾಡ್ದಿಲ್ದಿದ್ರು ಹೋಗಿ ಆಗ್ತವೆ. ಅದಕ್ಕೆ ಒಪ್ಪತ್ಕೊಂಡು ಬಂದಿದ್ದೀವಿ, ಮಾಡ್ಕೊಂತೀವಿ ಮುಂದಿನ ತಿಂಗಳು ಅಂತಂದೇಳಿ ಹೇಳಿದ್ದೀವಿ. ಕೊಡ್ತಾರೆ, ಹೋಗಿ ಮಾಡ್ಕೊಂಬತ್ತಿ, ಇನ್ನೇನು ಮಾಡೋಣ? ಅವು ಒಪ್ಪಿದವೆ, ಅವೇ ಹೆಣ್ಣು ಗಂಡು ಒಪ್ಪಿದ ಮೇಲೆ ನಾನೇನು ಮಾಡೋಣ ಅಜ್ಜಿ? ಏಟ್ ಬುದ್ಧಿ ಹೇಳಿರು ನಮ್ಮ ಮಾತು ಕೇಳ್ತಾರೆ ಅವರು.
ಆ ಹುಡುಗಿನೂ ಬೆಂಗಳೂರಾಗೆ ಇತ್ತೇನೆ ಅಮ್ಮಣಿ. ಅದಕ್ಕೆ ಎಲ್ಲನ ಈ ಹುಡುಗನು ಆ ಹುಡುಗಿ ಒಂದೇ ತಾಗೆ ಇದ್ರೇನೋ ಒಪ್ಕೊಂಡದವೆ ಹೇಳು. ಇದು ಒಳ್ಳೆಗಿದ್ದಿದ್ರೆ ಅಲ್ಲೆಲ್ಲಿ ಸೆಟ್ಟಾಗರು, ಈಗ ಅಲ್ಲೇ ಅಲ್ಲೆಲ್ಲ ಸೆಟ್ಟಾಗಿದ್ದಾವೆ, ಅದಕ್ಕೆ ಹಾಕ್ತೀವಿ ಅಂತಾರೆ. ಬಿಡತ್ತ, ಒಳ್ಳೆ ಕೆಲಸ ಮಾಡ್ದೆ, ಇನ್ನೇನು ಮಾಡ್ತೀಯ ಆತ ಮಾಡಿ ಬಿಡತ್ಲಾಗೆ. ಯಾವಾಗಿದ್ರು ಮಾಡೋದೇನೋ ತಪ್ಪಲ್ಲ, ಅವೇ ಒಪ್ಪಿದಾವೆ, ಅವ್ರು ಒಪ್ಪಿದ್ದದ್ದೇ ಅವ್ರಿಗೆ ಇದ್ರೆ ಕಷ್ಟನ ಸುಖನ ಅನುಭವಿಸ್ತಾರೆ, ಇನ್ನೇನು ಮಾಡೋಕ್ಕಾಗುತ್ತೆ ಬಿಡತ್ಲಾಗ. ನಾನು ಯಾರು ಹಂಗಂತಂದ್ರು ಆಗ ಅವಳ ಕೆಂಚಮ್ಮನ ಮಗ ಹಿಂಗೆ ಒಪ್ಪಿದಾನೆ ಹೋಗಿ ಅಂತಂದು ಹೇಳಿ ಅದಕ್ಕೆ ಹಂಗಂದ್ರಲ್ಲ ಕೇಳೋಣ ಅಂತ ಬಂದೆ ಕಣಮ್ಮ, ಅಷ್ಟೇ, ನೀನೇನಿಲ್ಲ ಬಿಡು. ನೀನೇನು ತಪ್ಪದ್ದೇನು ಹೇಳಿಲ್ಲ. ಈಗ ಹೆಂಗ ಒಪ್ಪಿರೋ ಹೊತ್ತಿಗೆ ಆತ ನೀನು ಮಾತು ಕೊಟ್ಟು ಬಂದಿದೀಯ, ಮಾಡ್ಕೆ ಹೋಗ್ಲಿ, ಇನ್ನೇನು ಮಾಡೋಕ್ಕಾಗುತ್ತೆ.
ಈಗ ದುಡಿಯೋಕ್ಕೆ ಬೆಂಗಳೂರಿಗೆ ಅಂತಂದೇಳಿ ಅವರು ಕಳ್ಸ್ಯವ್ರಿ, ನಾವು ಕಳ್ಸಿದೀವಿ. ಈಗ ಇವು ಅಲ್ಲೆಲ್ಲ ಜೊತೆಗಿರೋದ ಯಾರು ನೋಡ್ಕೊಂಡಿರ್ತಾರಮ್ಮ? ಈ ವಯಸ್ಸಿಗೆ ಬೇಡ ಕಣಪ್ಪ, ನಾವು ಇನ್ನೂ ಮನೆ ಕಟ್ಟಿದ್ದು ಸಾಲ ಐತೆ ಅಂತಂದಂದ್ರೆ ಕೇಳಂಗಿಲ್ಲ, ಒಪ್ಪಿದ್ದೀವಿ ಅಂತಂದಂದ್ರು. ಈಗ ನಮ್ಮನ್ನ ಯಾರೇ ನಂಬ್ತಾರೆ? ಅದಕ್ಕೆ ಮಾತು ಕೊಟ್ಟು ಬಂದಿದ್ದೀವಮ್ಮ, ಮಾಡ್ಕೊಂತೀವಿ ಅಂತಂದೇಳಿ. ಕುಕ ಉಂಡು ಹೋಗಂತೆ, ಇನ್ನು ಅಡುಗೆ ಮಾಡಿಲ್ಲ ಏನಿಲ್ಲ, ಅಡುಗೆ ಮಾಡ್ತೀನಿ ನಾನು. ಈಗ ಅಲ್ಲಿ ಯಾರ ಮತಕ ಹೋಗಿದ್ದೆ ಬಂದೆ. ಕುಕ ಯಾರಿಗ ಕೂಲಿ ಹೋಗ್ಬೇಕು, ಅಡುಗೆ ಮಾಡಿಕ್ಕಿ ಹೋಗೋಣ ಅಂತಂದೇಳಿ ನೀನು ಬಂದಿದ್ದಕ್ಕೆ ಒಂದಿಷ್ಟು ತಡವತ್ತು ಕುಕ, ನಾನು ಅಡುಗೆ ಮಾಡ್ತೀನಿ, ಉಂಡು ಹೋಗಂತೆ. ಕೂಲಿ ಹೋಗ್ಬೇಕು ಕಣಮ್ಮ ನಾನು.
ಇಲ್ಲ ಕಣಮ್ಮ, ಹೋಗ್ತೀನಿ.
ಏ ಶಾದಕ್ಕ, ನಿನ್ಗೊಂದು ವಿಚಾರ ಗೊತ್ತೇ? ಆಗ ಅದೇ ಕೆಂಚಮ್ಮನ ಮಗ ಒಂದೆರಡು ದಿವಸ ದುಡಿಯೋಕೆ ಅಂತಂದೇಳಿ ಬೆಂಗಳೂರಿಗೆ ಕಳಿಸಿದ್ಲಲ್ಲ, ಅಲ್ಲಿ ಯಾವುದೇನು ಬದುಕಿ ಹೋಗಿಲ್ಲ, ಅದ್ಯಾವುದೋ ಒಂದು ಹುಡುಗಿನ ಒಪ್ಕೊಂಡು ಬಂದೈತಂತೆ. ಅದಕ್ಕೆ ಅವರಮ್ಮ ಏನು ಯಾರ್ಯಾರನ್ನ ಕರ್ಕೊಂಡೋಗಿ ಅವರು ಮಾತುಕತೆ ಆಡ್ಕೊಂಡು ಬಂದರಂತೆ, ಇನ್ನೊಂದು ತಿಂಗಳು ಬಿಟ್ಟು ಮದುವೆ ಮಾಡ್ಕೊಂತೀವಿ ಅಂತಂದು ಹೇಳಿ ಒಪ್ಪತ್ಕೊಂಡು ಬಂದಿದ್ರಂತೆ. ಆಗ ಈ ಹುಡುಗ ಅಲ್ಲೇನೆ ಅವರೇನ ಹುಡುಗಿನ ಬೆಂಗಳೂರಿಗೆ ಎಲ್ಲ ಕಳಿಸಿದ್ರಂತೆ. ಅದಕ್ಕಿನ್ ಬೆಂಗಳೂರಿಗೆ ಕಳಿಸಿದ್ರೆ ನನಗೆ ಕೊಡಲೇನಿಲ್ಲ ಅಂತಂದೇಳಿ ಹೋಗಿ ಕರ್ಕೊಂಡೋಗಿ ಅದೇ ಮದುವೆಯಾಗಿ ಬಂದೈತಂತೆ. ನೋಡಮ್ಮ, ಈ ಹುಡುಗರನ್ನ ಎಂತ ಕೆಲಸ ಮಾಡ್ತವೆ.
ಈಗಳಮ್ಮ ಸರೋಜಮ್ಮ, ಎಲ್ಲಿ ನೋಡಿರು ಇದೊಂದು ಹೆಚ್ಚೈತೆ ಅನ್ಬೇಡ. ಹೆಣ್ಣು ಸಿಗಲ್ಲ ಅಂತಂದಂಬೋದು ಯಾವ್ದಾನ ಒಂದು ಹೆಣ್ಣು ಹುಡುಗರು ಇದ್ದರೆ ಅವನ್ನೇನೆ ಒಪ್ಕೊಂಬಿಡೋದು, ಮದುವೆ ಆಗಕ್ಕೆ ಹೋಗೋದು. ಏನು ಹುಡುಗರಮ್ಮ ಒಂಚೂರು ಭಯನಯೇ ಇಲ್ಲ ಅಂಬೋದು ಇದಕ್ಕೆ ಹೇಳೋದು. ನೋಡು, ಇನ್ನು ನೆನ್ನೆ ಮೊನ್ನೆ ಹುಡುಗ ಅದು ಯಾವ್ದೋ ಹುಡುಗಿನ ಒಪ್ಕೊಂಡು ಅಲ್ಲೇ ಕರ್ಕೊಂಡೋಗಿ ಮದುವೆ ಆಗೋಕ್ಕೆ. ಯಾವ ವಯಸ್ಸಮ್ಮ ಇವಿಗೆ?
ಅಯ್ಯೋ, ಇವಾಗ ನಾವೇನು ವಯಸ್ಸು ಕೇಳಲ್ಲ, ಯಾತು ಕೇಳಲ್ಲ. ಓದಕ್ಕೆಂತ ಕಳಿಸಿದ್ರೆ ಈಗ ಇನ್ನೂ ಸೆಕೆಂಡ್ PUC ನನ್ನ ಓದಿರಲ್ಲ, ಬರೀ ಅಲ್ಲೇ ಒಪ್ಕೊಂಡು ಬಂದಿರ್ತವೆ. ಇಟ್ಟು ಇವಾಗೆಲ್ಲ ನೋಡೋದೇ ಇಲ್ವೇ, ಇನ್ನು 14 15 ವರ್ಷ ನಾನು ಆಗಿರಲ್ಲ, ವಯಸ್ಸಿಗನ ಬಂದಿರಲ್ಲ. ಇವು ಏನು ಮಕ್ಕಳು ಏನು ಕತ್ತಿ, ಅಲ್ಲೇನು ಓದಕ್ಕೆ ಹೋಗಲ್ಲ, ಬರೀ ಈಗ ಇಂಥವು ಅಲಂಡೆ ಕಲಿಯೋಕ್ಕೆ ಹೋಗ್ತವೆ ಎಲ್ಲನ. ನೋಡು, ಟಿವಿಗಂತೂ ಬಿಡು, ಅಲ್ಲಿ ಇದನ್ನ ಮಾಡಿರಂತೆ, ಆ ಹುಡುಗಿ ಇದು ಒಪ್ಕೊಂಡಿದ್ನಂತೆ, ಕರ್ಕೊಂಡೋಗಿ ಕೊಲೆ ಮಾಡಿನಂತೆ, ಬರೀ ಇವೇ ಅದು. ಇವಾಗಂತೂ ಏನು ಸಿಗಲ್ಲ ಅಂತಂದೇಳಿ ಯಾವ ಜಾತಿ ಕೇಳೋಕ್ಕಿಲ್ಲ, ಯಾವ ಕುಲ ಕೇಳಂಗಿಲ್ಲ. ಯಾವ್ದನ ಒಂದು ಸೊ ಒಂದು ಹುಡುಗಿ ಸೊಟ್ಟಾತಂದ್ರೆ ಕರ್ಕೊಂಡೋಗಿ ಮದುವೆ ಆಗದೆ. ಇವು ಎಂಥ ಕಾಲ ಬಂತಮ್ಮ ನೋಡಮ್ಮ.
ಮೊದಲು ಎಲ್ಲೋ ಪೇಟೆಗೆ ಯಾರೋ ಒಬ್ಬರು 100ಕ್ಕೊಬ್ರು 1000ಕ್ಕೊಬ್ರು ಯಾರೋ ಆಗ್ತಿದ್ರಮ್ಮ. ಈಗ ಏನು ಊರು ತುಂಬ ಯಾವ ಊರಾಗನ ಕೇಳು, ಹಿಂಗೆ ಕರ್ಕೊಂಡೋಗಿ ಮದುವೆ ಆದ್ರಂತೆ, ಕರ್ಕೊಂಡೋಗಿ ಮದುವೆ ಆದ್ರಂತೆ ಅಂತಂದೇಳಿ ಹೆಚ್ಚಿಬಿಟ್ಟೈತೆ. ಹೆಣ್ಣು ಹುಡುಗರು ಅಷ್ಟೇ, ಒಂಚೂರು ಭಯನೇ ಇಲ್ಲ. ಎಲ್ಲೇನ ಓದಕ್ಕೆ ಅಂತ ಕಳ್ಸೋಕ್ಕೇನೆ ಭಯವಾಗೈತೆ ಹೆಣ್ಮಕ್ಳನ್ನ. ಆ ಓದಕ್ಕೆ ಅಂತ ಬಿಟ್ಟರೆ ಈಗ ಇಂಥ ಕೆಲಸ ಮಾಡ್ಕೊಂಬತ್ತಾರೆ. ಏನು ಹೇಳ್ಬೇಕು ಏನು ಕಥೆಯ ಗೊತ್ತಿಲ್ಲ. ಇದಕ್ಕೆಲ್ಲ ಏನು ಕಾರಣ ಅಂದರೆ ಮೊದಲಿನ ಕಾಲದಾಗೆ ಈಗ ನೋಡು, ಆವಾಗ ಸ್ಕ್ಯಾನಿಂಗ ಮಾಡಿಸೋದು, ಹೆಣ್ಣು ಅಂತಂದು ಹೇಳಿದ್ರೆ ಅವನ್ನೇ ತೆಗಿಸ್ಕೊಂಡು ತೆಗಿಸ್ಕೊಂಡು ಈಗ ಹೆಣ್ಣಿಗೆ ಬರ ಬಂದ್ಬಿಟ್ಟೈತಿ. ಎಷ್ಟು ಹುಡುಕಿರು ಹೆಣ್ಣು ಸಿಗ್ತಿಲ್ಲ. ಈ ಇವಾಗಿನಿಂದ ಏನೋ ಒಂದಿಷ್ಟು ಮಂಗುಡ ಮನೆ ಕೆಲಸ ಪಲಸ್ದಾಗಿರೋ ಅಂಥವ್ರಿಗೆ ಕೊಡ್ತಾರೆ, ಒಂದಿಷ್ಟು ಬಡವ್ರು ಅಂಥವ್ರಿಗೆ ಯಾರು ಕೊಡೋರೇ ಇಲ್ಲ. ಅವಾಗ ಏನು ಮಾಡ್ತಾರೆ, ಈಗ ಎಲ್ಲನ ಹೋಗಿತ್ತಾಗೆ ಹುಡುಗರು ಹುಡುಗಿಯರು ಒಪ್ಕೊಂಬಿಟ್ಟು ಸುಮ್ಕ ಆಗಿ ಬರೋಣ ಅಂತಂದು ಅಂತಾರೆ. ಕೇಳಿದ್ರೆ ಕೊಡಲ್ಲ ಅಂಬೋದು, ಕರ್ಕೊಂಡೋಗಿ ಮದುವೆ ಆಗೋದು. ಇದು ಹೆಚ್ಚಿಬಿಟ್ಟೈತೆ ಎಲ್ಲನ ನೋಡು. ಈ ಊರಾಗೆ ಅಂತಲೇ ಅಲ್ಲ, ಯಾವ ಊರಾಗನ ನೋಡು, ಈಗ ಹಿಂಗೆ ಆಗ್ಬಿಟ್ಟೈತೆ. ಹೆಣ್ಣು ಹುಡುಗರು ಇಕ್ಕೆ ಮಕ್ಕೆ ಆಗ್ತಿಲ್ಲ ಅಂಥ ಕಾಲ ಬಂದೈತಿ. ಈಗ ಗಂಡು ಮಾತ್ರ ಬಿಟ್ಕೊಂಡು ಹೆಣ್ಣೆಲ್ಲ ತೆಗಿಸ್ಕೊಂಡು ತೆಗಿಸ್ಕೊಂಡು ಇವಾಗ ನೋಡು ಹೆಣ್ಣಿಗೆ ಎಷ್ಟು ಬರ ಬಂದೈತಿ. ಮೊದ್ಲಿನ ಕಾಲದಾಗ ಎಷ್ಟು ಕಷ್ಟ ಇತ್ತು ಒಂದು ಹೆಣ್ಣು ಹುಡುಗರನ್ನ ಮದುವೆ ಮಾಡೋದು.
ಏನ್ರಮ್ಮ ಈ ಸೋನ್ ಜನ ಹಿಂಗೆ ಗುಂಪು ಕುಡ್ಕೊಂಡು ಮಾತಾಡ್ಕೊಂಡು ನಿಂತ್ಕೊಂಡಿದ್ರ? ಏನು ಮಾತಾಡ್ತಿದ್ರಿ ತಾಯಿ? ನೀನು ಎಲ್ಲಿ ಹೋಗಿದ್ದೆ? ಈ ಕಡೆಯಿಂದ ಬರ್ತಾ ಇದೀಯ? ಏ ಅದೇ ಈ ಹುಡುಗರು ಎಲ್ಲನ ನೋಡು, ಇನ್ನು ಮದುವೆ ವಯಸ್ಸಿಗಿಂತ ಬರೋದ್ಕಿಂತ ಮುಂದಾಗೆ ಹುಡುಗಿಯರು ಹುಡುಗಿಯರು ಒಪ್ಕೊಂಡು ಮದುವೆ ಆಗೋದು ಹೆಚ್ಚು ಬಿಟ್ಟೈತೆ. ಮೊದ್ಲ ಕಾಲದಾಗೆ ಈಗ ಹೆಣ್ಣು ಗಂಡು ಅಂತ ಚೆಕ್ ಮಾಡೋದಿತ್ತಲ್ಲ, ಆವಾಗ ಎಲ್ಲನ ಗಂಡು ಅನ್ನ ಮಾತ್ರ ಬಿಟ್ಕೊಂಡು ಹೆಣ್ಣೆಲ್ಲ ಬಷನ್ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಎಲ್ಲನ ನೋಡು, ಹೆಣ್ಣು ಸಿಗ್ತಲೇ ಇಲ್ಲ. ಹಂಗಾಗಿ ಈ ಹುಡುಗರಂತವು ಎಲ್ಲನ ಒಂದು ಹುಡುಗಿ ಇದ್ರೆ ಅದನ್ನೇ ಪಟಾಯಿಸ್ಕೊಂಡು ಆ ಮದುವೆಗೆ ಅದೇ ಬರ್ತವೆ. ಅದನ್ನೇ ಹೇಳ್ತಾ ನಿಂತಿತ್ತು. ನೀನು ಎಲ್ಗೋ ಇದ್ದೆ ಹಿಂಗೆ? ಏ ನಾನಾಗ ಕೆಂಚಮ್ಮರ್ ಮಂತಕ್ಕೆ ಹೋಗಿದ್ನಮ್ಮ. ಅದೇ ಹುಡುಗಂದು ಮದುವೆ ಸೆಟ್ಟಾಗಿತ್ತು, ಎಲ್ಲ ಒಪ್ಪಿತ್ತು ಅಂತಂದೇಳಿ ಆ ಹುಡುಗಿ ಒಂದಿಟ್ಟು ನಮಗೆ ಸಂಬಂಧ ಆಗಬೇಕು, ಹಳೆ ಸಂಬಂಧ, ಅದಕ್ಕೆ ಕೇಳೋಣಂತ ಹೋಗಿದ್ದೆ. ಅವಳು ಆಗ ಬೆಂಗಳೂರಿಗೆ ಕಳಿಸಿದ್ದೆ ಕಣವ, ಅಲ್ಲಿ ಒಪ್ಕೊಂಬಂದಾರೆ. ಆ ಹುಡುಗಿನೂ ಬೆಂಗಳೂರಾಗಿತ್ತು, ಒಪ್ಕೊಂಬಂದಾರೆ. ಈಗ ಇಲ್ಲಿಗೆ ಬಂದೈತೆ. ಒಂದೇ ಹುಡುಗಿ ಕೊಡ್ತೀವಿ ಅಂತಂದು ಹೇಳಿದಾರೆ. ನಾನು ಒಂದು ನಾಲ್ಕೈದು ಜನ ಕರ್ಕೊಂಡೋಗಿ ಮುಂದಿನ ತಿಂಗಳು ಮಾಡ್ಕೊಂತೀವಮ್ಮ, ಹಿಂಗೆ ಒಪ್ಪಿದ್ದಾರೆ ಅಂತಂದೇಳಿ ಹೇಳಿ ಬಂದೆ.
ಈಗ ಮಾಡ್ಕೊಂತೀವಿ ಮುಂದಿನ ತಿಂಗಳು ಖರ್ಚಿಗೆ ಎಲ್ಲನ ಎಲ್ಲನ ದೇವಸ್ಥಾನ ತೆಗಿ ಅಂತಂದು ಹೇಳಿ ಹೇಳು. ಅದಕ್ಕೆ ನಾನು ಬಂದೆ ಕಣಮ್ಮ ಮಂತಕ್ಕೆ.
ಇನ್ನು ನೀನು ಇನ್ನ ಒಪ್ಕೊಂಡೈತ ಹುಡ್ಗ ಮುಂದಿನ ತಿಂಗಳು ಮದುವೆ ಅಂತಂದು ಹೇಳಿ ಹೇಳ್ತಿದ್ದೀಯ. ಆಲೆಯ ಅವರು ಬೆಂಗಳೂರಿಗೆ ಕಳ್ಸಿದ್ರಂತ ಹುಡುಗಿನ. ಅದಕ್ಕೆ ಅವ್ನಿನ್ನ ನನಗೆ ಕೊಡಲ್ಲ ಅಂತಂದು ಹೇಳಿ ಆಲೆ ಕರ್ಕೊಂಡೋಗಿ ಅಲ್ಲೆಲ್ಲ ದೇವ್ರ ಗುಡಿ ತೆಗೆ ಮದುವೆ ಮಾಡ್ಕೊಂಡು ಬಂದದನಂತೆ. ನಮಗೆ ಫೋನ್ ಮಾಡಿದ್ರು ಹಂಗಂತಂದೇಳಿ, ಹುಡುಗ ಆಲೆ ಮದುವೆ ಆಗೈತೆ ಅಂತಂದೇಳಿ, ನೀನು ಇನ್ನೊಂದು ತಿಂಗಳು ಬಿಟ್ಟು ಮದುವೆ ಮಾಡ್ಕೊಂತಾರಂತೆ ಅಂತ. ಅಲ್ಲೇ ತಕ ಕಾಯಂಗಿಲ್ಲ, ಆಲೆ ಹೋಗಿ ಆಲೆ ಮದುವೆ ಆಗಿದ್ದವಂತೆ.
ಆಗಳೇ ನೋಡಿ, ಈ ಅಜ್ಜಿನ ಇವಾಗಿನ ಹೋಗಿ ಅವ್ರ ಅಮ್ಮನ ಕೇಳ್ಕೊಂಡು ಬಂದೈತಿ. ಯಾ ಮುಂದಿನ ತಿಂಗಳು ಮದುವೆ ಅಂತಂದೆ ಅಲ್ಲೇ ತಕ ಕಾಯಂಗಿಲ್ಲ, ಅಲ್ಲೇ ಮದುವೆನೇ ಆತಂತ ಇವ ಅಜ್ಜಿ ಹೇಳ್ತೈತಿ. ಇವು ಏನು ಹುಡುಗರಮ್ಮ, ಬ ಬ ಬ ಕೊಡಲ್ಲ ಅಂತಂದು ಹೇಳಿ ನನಗೆ ಒಂದೇ ಹುಡುಗಿ, ಅವರೆಲ್ಲ ಅವ್ರ ಕಾಕುಗಳು ಅವರೆಲ್ಲ ಬೈದ್ರಂತೆ. ಇಂತನ್ನೇ ಒಪ್ಪೋದು, ಒಲೆಲ್ಲ ಮನಿಲ್ಲ, ನಾವೆಲ್ಲ ಯಾರಿಗಾನ ಕೊಟ್ಟು ಮದುವೆ ಮಾಡ್ತೀವಿ, ಇರೋಳೊಬ್ಳು ಅಂತಂದೇಳಿ ಬೈದವ್ರಂತೆ. ಬೈದು ಅಲ್ಲೆಲ್ಲ ಬೆಂಗಳೂರಿಗೆ ಕರ್ಕೊಂಡೋಗಿ ಓದ್ ದುಡಿಯೋಕೆ ಅಂತನ ಯಾರ ಮನೆಗೆ ಕಳಿಸಿದ್ರಂತೆ. ಅದಕ್ಕೆ ಹುಡ್ಗ ನನಗೆ ಕೊಡಲ್ಲ ಅಂತಂದೇಳಿ ಕರ್ಕೊಂಡೋಗಿ ಅದೇ ಮದುವೆಗೆ ಬಂದೈತಂತೆ ಹಂಗಂತಂದು ನಾನು ಈ ಅಜ್ಜಿ ಈಗಿನ ಹೇಳ್ತಿತ್ತು, ಏನೋ ಇದ್ರ ಇದ್ದತ್ತೇನಂತಂದೇಳಿ ಅಂತಿದ್ರಲ್ಲಿ. ಇವರು ಮನೆ ತೆಗೆ ರಂಗನಾಥಣ್ಣವ್ರ ಮನೆ ತೆಗೆ ಹಂಗಂತ ಹೇಳಿ ಮಾತಾಡ್ತಿದ್ರು. ಕರ್ಕೊಂಡೋಗಿ ಇನ್ನೇನು ಹುಳ ಆಗಿದ್ದಾನೆ, ಕರ್ಕೊಂಡೋಗಿ ಯಾರಪ್ಪ ಅಮ್ಮ ಇನ್ನೂ ಒಪ್ಪಿಸ್ಬಿಟ್ಟು ಎರಡಕ್ಕಿ ಕಾಳಾಕಿ ಕರ್ಕೊಂಬರ್ಬೇಕು ಅಂತಂದು ಅಂತಿದ್ರು. ನಾನು ಈ ಅಜ್ಜಿನ ಹಿಂಗೆ ಹೇಳ್ತೈತಿ, ಇದ್ರಿದ್ದತ್ತೇನ ಅಂತ.
ನನಗೆ ಫೋನ್ ಮಾಡಿದ್ರು ಅವರ ಕಾಕ್ನ ದೊಡ್ಡಪ್ಪನ ಯಾರನ್ನ. ಈಗ ಹಿಂಗೆ ಕರ್ಕೊಂಡೋಗಿ ಮದುವೆಗಿದ್ದಾನಪ್ಪ, ಇನ್ನೇನು ಮಾಡ್ತೀವಿ, ಎರಡಕ್ಕೆ ಕಾಳು ಹಾಕ್ಸಿ ಒಂದಿನ ಒಳ್ಳೆ ದಿನ ನೋಡಿ ಶಾಸ್ತ್ರನ ಮಾಡಿ ಮುಗಿಸ್ಬಿಡ್ರಿ. ಇನ್ನೇನು ನೀವು ನಿಮ್ಮೂರವರು ಹಿಂಗೆ ನಮ್ದು ಮನೆ ಮರ್ಯಾದೆ ಎಲ್ಲ ಕಳೆದ್ರಿ, ಇಷ್ಟು ಮಾಡಿದ್ದೀರ ಅಂದಾಗ ಇನ್ನೇನು ಇನ್ನೊಂದು ಕೆಲಸ ಇನ್ನೇನು ಯಾಕೆ ಬಿಡ್ತೀರಾ? ಒಳ್ಳೆ ದಿನ ಮಾಡಿ ಮುಗ್ಸೋದು ಕಲ್ತ್ಕೊಳ್ರಿ. ನಾವು ಇನ್ನೇನು ಮಾಡೋಕ್ಕಾಗುತ್ತೆ? ನಾವು ಕೊಡೋದು ಬೇಡ, ಏನೋ ಉಂಬೋಡ ಮನೆ ಕೊಡೋಣ, ಇಲ್ಲ 2 ದಿವಸ ತಡೀಲಿ ನೋಡಿ ಅವನಿಗೆ ಕೊಡೋಕ್ಕಾಗುತ್ತೆ ಅಂತಂದು ಇದ್ವಿ ಅಂತಂದು ಹೇಳಿ ಆ ಅಣ್ಣಂತೂ ಬಾಯಿ ಬಂದಂಗೆ ಬೈದ. ಈಗ ಏನು ಮಾಡೋಕ್ಕಾಗಲ್ಲ ಮಂಗಾಗ್ಬಿಟ್ಟಿತ್ತು. ಅದಕ್ಕೆ ಒಳ್ಳೆ ದಿನ ನೋಡಿ ಅವ್ರಿವ್ರು ಈಗ ಬಂದು ಒಂದು ಅಡಕ್ಕೆ ಕಾಳು ಹಾಕಿ ಹೋದ್ರಂತ ಅಲ್ಲೆಲ್ಲ ದೇವ್ರ ಗುಡಿ ತಕ್ಕೆ. ಅದಕ್ಕೆ ಕರ್ಕೊಂಡೋಗಿ ಒಂದಿನ ಒಳ್ಳೆ ದಿನ ನೋಡಿ ಶಾಸ್ತ್ರ ಮುಗಿಸ್ಕೊಂಬಂದು ಇವರು ನಾಲ್ಕೈದು ಜನ ಹೋಗಿ ಅದನ್ನು ಮುಗಿಸ್ಕೊಂಡು ಬರ್ರಿ ಅತ್ಲಾಗತ್ತ ಅಂತಂದು ಹೇಳಿ ಹೇಳ್ತಿದ್ದ. ಅವ್ರ ದೊಡ್ಡಪ್ಪನ ಯಾರೋ ಫೋನ್ ಮಾಡಿದ್ರು, ಇದು ಮಾಡಿದ್ದೀರಾ, ಇನ್ನೇನು ಈಟಾಗೈತೆ ಅಂದರೆ ಇನ್ನೊಂದು ದಿನ ಯಾಕೆ ಬಿಡ್ತೀರಾ, ಅದನ್ನು ಮಾಡಿ ಮುಗಿಸ್ರತ್ಲಾಗತ್ತ, ಮರ್ಯಾದೆ ಕಳ್ದಿದ್ದೀರಾ ಅಂತಂದೇಳಿ ಫೋನ್ ಮಾಡಿದ್ದು ಕಣಮ್ಮ. ಅದಕ್ಕೆ ರಂಗಜ್ಜಿ ನಾನು ಇತ್ಲಿದ್ದ ಬತ್ತೀನಿ, ನೀವು ಇದೇ ವಿಚಾರವಾಗಿ ಮಾತಾಡ್ತಾ ನಿಂತಿದ್ರಲ್ಲ, ಅದಕ್ಕೆ ಇತ್ಲಾಗೆ ಬಂದಮ್ಮ.
ಎಂತ ಕಾಲ ಬಂತಪ್ಪ, ಹೆಣ್ಣು ಹುಡುಗರನ್ನ ಇಕ್ಕೆ ಮಾಡ್ಬಿಟ್ಟಿಲ್ಲ. ಆ ಓದ್ಲಿ ಬರೀಲಿ ಅಂತಂಬಂಗಿಲ್ಲ, ಏನೇ ನಾಲ್ಕಾರು ದಿವಸ ಇರ್ಲಿ, ಯಾರನ್ನ ನೋಡಿ ಕೊಟ್ಟು ಮದುವೆ ಮಾಡೋಕ್ಕಾಗುತ್ತೆ ಅಂತ ಮಾಡ್ತಕ್ಕನ್ನ ತಡೆಯಂಗಿಲ್ಲ ಕಣಮ್ಮ. ಹೆಣ್ಣಿಂದ ಒಂದು ಬರ ಬಂದ್ಬಿಟ್ಟು ಯಾರಾಗನ ನೋಡು, ನಿಮ್ಮೂರಾಗ ಎಣ್ಣೆದವೆ ಎಣ್ಣೆದವೆ ಅಂತ ಕೇಳ್ತಾರೆ ಹೊರತು ಗಂಡೆದವೆ ಅಂತ ಒಬ್ರು ಹೇಳಂಗಿಲ್ಲ. ಭಾಳ ಕಷ್ಟಕ್ಕೆ ಬಂತಪ್ಪ ಹುಡುಗರ್ದು ಮದುವೆ ಮಾಡೋದು. ಇನ್ನು ಹಿಂಗಾದ್ರೆ ಏನು ಮಾಡ್ತೀಯ? ಏನು ಮಾಡೋಕ್ಕಾಗಲ್ಲ ಅಂತ ಸ್ಥಿತಿ ಬಂತು ನೋಡ್ರಿ ವೀಕ್ಷಕರೇ. ನಿಮ್ಮೂರಾಗೂ ಇದೇ ಥರ ಕರ್ಕೊಂಡೋಗಿ ಮದುವೆ ಆಗ್ತಾರೇನ? ಹಿಂಗೆ ಆಗ್ತವೆ ನಮ್ಮ ಮದುವೆಗಳು? ಕಮೆಂಟ್ ಮಾಡಿರಿ. ಈ ನಮ್ಮ ಚಾನಲ್ನ ಮೊದಲೇ ಸಲ ನೋಡ್ತಿದ್ದೆ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ.